ನಮಸ್ಕಾರ ಎಲ್ರಿಗೂ. ಇವತ್ತು ಅಂದರೆ ಇದು ಬಿಕ್ಕಳಿಕೆ ಬರ್ತಾ ಇರ್ತದಲ್ಲ, ಅದಕ್ಕೆ ಸ್ವಲ್ಪ ಹೋಮ್ ರೆಮಿಡೀಸ್ ಹಾಗೆಯೇ ಸ್ವಲ್ಪ ಕಿಚನ್ ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಯಾರಾದರೂ ಹೊಸಬರು ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಈಗ ಸ್ಟಾರ್ಟ್ ಮಾಡ್ತೇನೆ. ತುಂಬ ಬಿಕ್ಕಳಿಕೆ ಬರ್ತಾ ಇರ್ತದೆ, ಅದು ಸ್ವಲ್ಪ ಇರಿಟೇಟ್ ಥರ ಆಗ್ತದಲ್ವ. ಕೆಲವೊಮ್ಮೆ ಹೆಲ್ತ್ ಅಪ್ಸೆಟ್ ಆದಾಗ ಸಹ ಬಿಕ್ಕಳಿಕೆ ಬರಲಿಕ್ಕೆ ಸಾಧ್ಯತೆ ಉಂಟು. ಕೆಲವೊಮ್ಮೆ ನಾವು ಕುಡಿಯುವ ನೀರು ಸ್ವಲ್ಪ ಕಮ್ಮಿ ಆದರೆ ಬಾಡಿಗೆ, ಅದರಿಂದ ಸಹ ಬಿಕ್ಕಳಿಕೆ ಬರ್ತದೆ. ಕೆಲವೊಬ್ಬರು ಹೇಳ್ತಾರೆ ಯಾರಾದರೂ ನೆನಪು ಮಾಡ್ತಾ ಇದ್ದರೆ ಬಿಕ್ಕಳಿಕೆ ಬರ್ತದೆ ಅಂತೇಳಿ, ಅದು ಹೌದಲ್ವೋ ನನಗೆ ಸಹ ಗೊತ್ತಿಲ್ಲ. ಈ ಬಿಕ್ಕಳಿಕೆ ಬರುವಾಗ ಮಾತ್ರ ಸ್ವಲ್ಪ ಬೆಚ್ಚಗೆ ನೀರು, ಬಿಸಿ ಅಲ್ಲ, ಅಂದರೆ ನೀರು ಸ್ವಲ್ಪ ಹೀಗೆ ಮೇಲೆ ಮುಖ ಮಾಡಿ ಸ್ವಲ್ಪ ಹೀಗೇನೆ ಹೀಗೆ ಗುಟ್ಕು ಗುಟ್ಕಂತೇಳಿ ಆ ಥರ ಕುಡಿಬೇಕಾಗ್ತದೆ. ಅದರಿಂದ ನಿಲ್ತದೆ. ಆಮೇಲೆ ಅದರಿಂದ ಸಹ ನಿಲ್ಲ ಹೇಳಿದರೆ ಒಂದು ಚಮಚ ಸಕ್ಕರೆ ಸಹ ನೀವು ಬಾಯಲ್ಲಿ ಹಾಕಿ ನೀರು ಕುಡಿಯೋದ್ರಿಂದ ಸಹ ಬಿಕ್ಕಳಿಕೆ ನಿಲ್ತದೆ. ಆದರೂ ಸಹ ನಿಮಗೆ ಬಿಕ್ಕಳಿಕೆ ನಿಲ್ಲಿಲ್ಲ ಹೇಳಿದರೆ ಓಮದ ಕಾಳು ಉಂಟಲ್ವ, ಅಜ್ವೈನ್, ಅದನ್ನು ಮತ್ತು ಅದಕ್ಕೆ ಸ್ವಲ್ಪ ಕಲ್ಸಕ್ಕರೆ ಪುಡಿ, ಅದು ಎರಡು ಸಹ ಮಿಕ್ಸ್ ಮಾಡಿ ಬಾಯಲ್ಲಿಟ್ಕೊಂಡು ಅದರದ್ದು ನೀರನ್ನು, ಅಂದರೆ ಒಂದೇ ಸಲ ಅಗ್ದು ಅದನ್ನು ತಿನ್ನಬೇಡಿ, ಅದು ಬಾಯಲ್ಲಿಟ್ಕೊಂಡ್ರೆ ಸ್ವಲ್ಪ ನೀರು ಬಂದ ಹಾಗೆ ಆಗ್ತದಲ್ಲ, ಆ ನೀರನ್ನು ಸ್ವಲ್ಪ ನುಂಗ್ತಾ ಬನ್ನಿ. ಅದರಿಂದ ಬಿಕ್ಕಳಿಕೆ 100% ನಿಲ್ತದೆ. ಖಂಡಿತ ಯಾರಿಗಾದರೂ ಬಿಕ್ಕಳಿಕೆ ಬಂದರೆ ಈ ಥರ ನೀವು ಮಾಡಿ ನೋಡ್ಬೋದು. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಯಾಕಂತೇಳಿದ್ರೆ ಕೆಲವೊಬ್ಬರಿಗೆ ಇದನ್ನು ಅಂದರೆ ಇದು ಯೂಸ್ ಆಗ್ತದೆ ಅಂತ ಹೇಳೋಗೋಸ್ಕರ ಮಾತ್ರ. ಅಂದರೆ ಅದು ಬಿಕ್ಕಳಿಕೆ ಬಂದವರಿಗೆ ಗೊತ್ತು ಅದು ಎಷ್ಟು ಇದಾಗ್ತದೆ ಅಂತೇಳಿ, ಇರಿಟೇಟ್ ಥರ ಆಗ್ತದೆ ಅಂತೇಳಿ. ಇದು ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ನಿಂಬೆಹಣ್ಣಿನ ಸಿಪ್ಪೆ ಎಷ್ಟೊಂದು ಉಪಯೋಗಕ್ಕಿದೆ ನಮಗೆ. ಈಗ ನಿಂಬೆಹಣ್ಣು ಅಂತ ಹೇಳಿದರೆ ಅದರ ರಸ ಹಿಂಡಿ ನಾವು ಸಿಪ್ಪೆನ ಒಂದೇ ಪಾತ್ರೆ ತೆಕ್ಲಿಕ್ಕೆ ಅದಕ್ಕೆ ಏನಕ್ಕಾದ್ರೂ ನಾವು ಯೂಸ್ ಮಾಡ್ತೇವೆ, ಇಲ್ಲ ಅಂತ ಹೇಳಿದರೆ ಡಸ್ಟ್ಬಿನ್ನಿಗೆ ಎಸೆದು ಬಿಡ್ತೇವೆ. ಇನ್ನು ಮುಂದೆ ಹಾಗೆ ಮಾಡಬೇಡಿ. ನೀವು ನಿಂಬೆಹಣ್ಣಿನ ರಸ ಹಿಂಡಿದ ಮೇಲೆ ಆ ಸಿಪ್ಪೆ ಇರ್ತದಲ್ಲ, ಈ ನಮ್ಮ ಈಗ ಸ್ವಿಚ್ ಬೋರ್ಡ್ ಎಲ್ಲ ಉಂಟಲ್ಲ, ಅದನ್ನು ಕ್ಲೀನ್ ಮಾಡ್ಕೊಳ್ಬೋದು. ಅದರಲ್ಲಿ ಧೂಳು ಸಹ ಕ್ಲೀನ್ ಆಗ್ತದೆ, ಮತ್ತು ಇರುವೆ ಎಲ್ಲ ಬರುವುದಿದ್ರೆ ಸಹ ಅದರಿಂದ ಕಮ್ಮಿ ಆಗ್ತದೆ. ಖಂಡಿತ ನೀವು ಟ್ರೈ ಮಾಡಿ ನೋಡ್ಬೋದು. ಇದು ಎಲ್ಲರಿಗೂ ಸಾಮಾನ್ಯವಾಗಿ ಗೊತ್ತಿರ್ಬೋದು ಅಂತ ಅಂದ್ಕೊಳ್ತೇನೆ. ಗೊತ್ತಿಲ್ಲದೆ ಇದ್ದವರು ಖಂಡಿತ ಈ ಟಿಪ್ಸನ್ನು ನೀವು ಯೂಸ್ ಮಾಡಿ ನೋಡ್ಬೋದು. ಈಗ ಮನೆಯಲ್ಲಿ ಮಿರರ್ ಅಥವಾ ನಮ್ಮ ಬಾತ್ರೂಮ್ ಇದು ಕನ್ನಡಿ ಅಥವಾ ವಾರ್ಡ್ರೂಬ್ ಇದು ಕನ್ನಡಿ, ಅದೆಲ್ಲ ತುಂಬ ಧೂಳಾಗಿರ್ತದೆ ಅಥವಾ ಕಲೆ, ಚಿಕ್ಕ ಮಕ್ಕಳಿದ್ರೆ ಅದು ಕೈದು ಕಲೆ ಎಲ್ಲ ತಾಗಿರ್ತದಲ್ಲ, ಆಗ ನೀವು ಸ್ವಲ್ಪ ಈ ಟೂತ್ ಪೇಸ್ಟ್ ಉಂಟಲ್ಲ, ಟೂತ್ ಪೇಸ್ಟ್ ಎಲ್ಲ ಹಚ್ಚಿ ಒಂದು ಬಟ್ಟೆಯನ್ನು ಒದ್ದೆ ಮಾಡ್ಕೊಳ್ಳಿ. ಸ್ವಲ್ಪ ಜಾಸ್ತಿ ನೀರು ಪಿಚಿ ಪಿಚಿ ಮಾಡಬೇಡಿ. ಆ ಬಟ್ಟೆಯಲ್ಲಿ ಕ್ಲೀನಾಗಿ ನೀವು ಮಿರರನ್ನು ಒರೆಸಿ ಟೂತ್ ಪೇಸ್ಟ್ ಹಚ್ಚಿದ ನಂತರ, ಅದರ ನಂತರ ಪೇಪರ್, ನ್ಯೂಸ್ ಪೇಪರ್ ಇರ್ತದಲ್ಲ, ನ್ಯೂಸ್ ಪೇಪರಲ್ಲಿ ಚೆಂದ ಮಾಡಿ ಪುನಃ ನೀವು ಒರೆಸ್ಕೊಳ್ಳಿ. ತುಂಬ ಶೈನಿಂಗ್ ಆಗಿ ಬರ್ತದೆ ಮತ್ತು ಕ್ಲೀನ್ ಆಗ್ತದೆ. ಖಂಡಿತ ಈ ಟಿಪ್ಸ್ನ ನೀವು ಯೂಸ್ ಮಾಡಿ ನೋಡ್ಬೋದು. ತುಂಬ ಜನ ಈ ಪ್ರಾಬ್ಲಮನ್ನು ಫೇಸ್ ಮಾಡ್ತಾ ಇರ್ತಾರೆ. ಈ ತಲೆ ಕೂದಲಿದೆ ಒಂದು ಸಮಸ್ಯೆ ಆಗ್ತದೆ ಕೆಲವೊಬ್ಬರಿಗೆ. ಈ ತಲೆ ಹೊಟ್ಟು ಅಥವಾ ತಲೆ ಕೂದಲು ಉದುರುವುದು ಅಥವಾ ಬಿಳಿ ಕೂದಲು ಬರ್ತದೆ. ಅಂದರೆ ಈಗ ನಾವು ಹೇರ್ ಡೈ ಅದೆಲ್ಲ ನಿಜವಾಗ್ಲೂ ಸೈಡ್ ಎಫೆಕ್ಟ್ ಉಂಟು. ಅಂದರೆ ನಾವು ಈಗ ಶಾಪಿಂಗಲ್ಲಿ ತಂದು ಎಲ್ಲ ಮಾಡಿದರೆ, ಹೋಮ್ ರೆಮಿಡೀಸ್ ಮಾಡಿದರೆ ಸ್ವಲ್ಪ ಮಟ್ಟಿಗೆ ನಾವು ಅವಾಯ್ಡ್ ಮಾಡ್ಬೋದು ಅದೆಲ್ಲ.
ಒಂದು ಬಟ್ಲಲ್ಲಿ ಒಂದು 2-3 ಚಮಚದಷ್ಟು ತೆಂಗಿನೆಣ್ಣೆ ತಗೊಳ್ಳಿ. ಸ್ವಲ್ಪ ಬಿಸಿ ಮಾಡಿದರೂ ಸಹ ಆಗ್ತದೆ. ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಳ್ಳಿ. ಆಮೇಲೆ ಅದನ್ನು ಚೆಂದ ಮಾಡಿ ಮಿಕ್ಸ್ ಮಾಡಿಕೊಂಡು ನೆತ್ತಿಗೆ ಚೆಂದ ಮಾಡಿ ನೀವು ಮಸಾಜ್ ಮಾಡಿ, ನೆತ್ತಿಯಿಂದ ನಂತರ ಫುಲ್ ತಲೆ ಕೂದಲಿಗೆ ತನಕ ಸಹ ನೀವು ಅದನ್ನು ಮಸಾಜ್ ಮಾಡ್ಬೋದು. ಅದು ಒಂದು 2 ತಾಸು ಬಿಟ್ಟು ನೀವು ಆಮೇಲೆ ಉಗುರು ಬೆಚ್ಚಗೆ ನೀರಲ್ಲಿ ಶಾಂಪು ಹಾಕಿ ನೀವು ತಲೆ ಸ್ನಾನ ಮಾಡ್ಬೋದು. ಇದನ್ನು ವಾರದಲ್ಲಿ ಒಂದು 2-3 ಸಲ ನೀವು ಮಾಡ್ಕೊಳ್ತಾ ಬಂದರೆ ಕೂದಲು ಸಹ ಹೊಟ್ಟು ಕಮ್ಮಿ ಆಗ್ತದೆ, ತಲೆ ಹೊಟ್ಟು ಕಮ್ಮಿ ಆಗ್ತದೆ. ಆಮೇಲೆ ಕೂದಲು ಅಂದರೆ ಸ್ವಲ್ಪ ವೈಟ್ ಆಗ್ತಾ ಬರುವವರೆಗಿದೆ ಸ್ವಲ್ಪ ಅದನ್ನು ಕಮ್ಮಿ ಮಾಡ್ಕೊಳ್ಬೋದು ಅದರಿಂದ. ಮತ್ತು ತಲೆ ಕೂದಲು ಉದುರುವುದು ಸಹ ಕಮ್ಮಿ ಆಗ್ತದೆ. ಆಮೇಲೆ ಕೂದಲು ಬೆಳೆಯುವುದು ಸಹ ಒಳ್ಳೆ ರೀತಿಯಲ್ಲಿ ಬೆಳೀತದೆ. ಖಂಡಿತ ನೀವು ಈ ಟಿಪ್ಸ್ ಸಹ ಯೂಸ್ ಮಾಡಿ ನೋಡ್ಬೋದು. ಇದು ಸಹ ತುಂಬ ಜನರಿಗೆ ಹೆಲ್ಪ್ ಆಗ್ತದೆ. ಮಕ್ಕಳಿಗೆ ಹಲ್ಲು ಬರುವಾಗ ಪಾಪ ಅವರಿಗೆ ಅಂದರೆ ಅದು ಹಲ್ಲು ಬರುವಾಗ ಸ್ವಲ್ಪ ಒಸಡೆಲ್ಲ ಗಟ್ಟಿ ಇರ್ತದಲ್ಲ, ಆಮೇಲೆ ಅದು ಒಂಥರ ತುರಿಸಿದಾಗೆಲ್ಲ ಆಗ್ತದೆ. ಆ ಟೈಮಲ್ಲಿ ನೀವು ಇದು ಕ್ಯಾರೆಟ್ ಉಂಟಲ್ಲ, ಕ್ಯಾರೆಟನ್ನು ಬೇಯಿಸಿ ಅದರದ್ದು ರಸ ತೆಗೆದು ಅದನ್ನು ಸೋಸಿ ಆ ರಸನ ಅವರಿಗೆ ಸ್ವಲ್ಪ ಕುಡಿಸ್ತಾ ಬನ್ನಿ. ಅದರಿಂದ ಹೆಲ್ತಿಗೆ ಸಹ ಒಳ್ಳೆಯದು ಮಕ್ಕಳಿಗೆ. ಅಂದರೆ ತುಂಬ ಚಿಕ್ಕ ಮಕ್ಕಳಲ್ಲ, ಒಂದು 10-11 ತಿಂಗಳ ಮಕ್ಕಳಿಗೆ ಆಗ ಎಲ್ಲ ಸ್ವಲ್ಪ ಹಲ್ಲೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ತದಲ್ಲ, ಹಾಗೆಲ್ಲ ಕೊಡ್ತಾ ಬಂದರೆ ಹಲ್ಲು ಬರುವಾಗ ಅವರಿಗೆ ಯಾವುದು ಸಹ ಎಫೆಕ್ಟ್ ಆಗೋದಿಲ್ಲ. ಆಮೇಲೆ ಈ ಜೇನುತುಪ್ಪ ಉಂಟಲ್ಲ, ಜೇನುತುಪ್ಪನ ಸ್ವಲ್ಪ ಮಕ್ಕಳ ಅದು ಒಸಡಿಗೆ ಸ್ವಲ್ಪ ಹಚ್ಚುತ್ತಾ ಬಂದರೆ ಆ ನೋವು ಸಹ ಇರುವುದಿಲ್ಲ. ಅದು ಹಲ್ಲು ಬರುವಾಗ ಒಮ್ಮೆ ಅವರಿಗೆ ಸ್ವಲ್ಪ ನೋವೆಲ್ಲ ಇರ್ತದಲ್ಲ, ಆ ಜೇನುತುಪ್ಪನ ಸಹ ನೀವು ಒರೆಸ್ಬೋದು. ಇದು ಎರಡು ಸಹ ನೀವು ಮಾಡಿ ನೋಡ್ಬೋದು ಮಕ್ಕಳಿಗೆ. ತುಂಬ ತಲೆನೋವು ಇದ್ದರೆ ಈಗ ಐಸ್ ನೀರು ಇರ್ತದಲ್ಲ, ಅಂದರೆ ಕೋಲ್ಡ್ ವಾಟರ್ ಒಂದು ಬೌಲಲ್ಲಿ ಹಾಕಿ ಎರಡು ಕೈಯನ್ನು ಅದರಲ್ಲಿ ಮುಳುಗಿಸಿಡಿ ಸ್ವಲ್ಪ ಹೊತ್ತು, ಹೊತ್ತು ಬೇಡ, ಒಂದು ಕೆಲವು ನಿಮಿಷ ಅಷ್ಟೇ. ಕೆಲವು ನಿಮಿಷ ನೀವು ಮುಳುಗಿಸಿ ಕೈಯನ್ನು ತೆಗೀರಿ, ತಕ್ಷಣ ನಿಮ್ಮ ತಲೆನೋವು ಸಹ ಕಮ್ಮಿ ಆಗ್ತದೆ. ಪೈನಾಪಲ್ ಜ್ಯೂಸು ತುಂಬ ಹೆಲ್ತಿಗೆ ಒಳ್ಳೆಯದು. ಅದು ಹೀಟ್ ಅಂತ ಹೇಳ್ತಾರೆ ಪೈನಾಪಲ್ ಅಂದರೆ ಅನಾನಸನ್ನು ಹೇಳ್ತಾರಲ್ಲ ಅದು. ಆದರೆ ಅದರ ಜ್ಯೂಸಿಂದ ತುಂಬ ಒಳ್ಳೇದು ಸಹ ಉಂಟು. ಇದು ಕಫದ್ದು ಪ್ರಾಬ್ಲಮ್ ಇದ್ದವರಿಗಂತೂ ಬೆಸ್ಟ್ ಅದು ಅದರ ಜ್ಯೂಸು. ಆಮೇಲೆ ಇದು ಮುಟ್ಟಿನ ಸಮಸ್ಯೆ ಅಂತೇಳಿದರೆ ಅದು ಹೊಟ್ಟೆ ನೋವೆಲ್ಲ ಬರ್ತದಲ್ಲ, ಆ ಟೈಮಲ್ಲಿ ಸಹ ಈ ಜ್ಯೂಸ್ ಕುಡಿದ್ರೆ ತುಂಬ ಒಳ್ಳೆಯದು. ಆದರೆ ಒಬ್ಬೊಬ್ಬರಿಗೆ ಬ್ಲೀಡಿಂಗ್ ಆಗದೇ ಇರುವಾಗ ಸಹ ಹೊಟ್ಟೆ ನೋವು ಸ್ಟಾರ್ಟ್ ಆಗ್ತದೆ. ಆ ಟೈಮಲ್ಲಿ ಈ ಥರ ಜ್ಯೂಸ್ ಎಲ್ಲ ಕುಡಿದ್ರೆ ಸ್ವಲ್ಪ ರಿಲೀಫ್ ಆಗ್ತದೆ ಅದರಿಂದ ಸಹ. ಆಮೇಲೆ ಡೈಜೆಷನಿಗೆ ಸಹ ತುಂಬ ಒಳ್ಳೆಯದು. ಆಮೇಲೆ ಹೊಟ್ಟೆ ಉರಿ, ಒಂಥರ ಸಂಕಟ ಆ ಥರ ಎಲ್ಲ ಆಗ್ತದಲ್ಲ, ಅಂದರೆ ಈ ಪೀರಿಯಡ್ ಟೈಮಲ್ಲೆಲ್ಲ, ಆ ಟೈಮಲ್ಲಿ ಈ ಥರದ್ದು ಜ್ಯೂಸ್, ಅನಾನಸ್ ಜ್ಯೂಸ್ ಎಲ್ಲ ಕುಡಿಯೋದ್ರಿಂದ ತುಂಬ ಒಂದು ಒಳ್ಳೆಯದಾಗ್ತದೆ ಹೆಲ್ತಿಗೆ. ಆಮೇಲೆ ನಾನು ಆವಾಗಲೇ ಹೇಳಿದೆ ಕಫಕ್ಕೆ, ಆಮೇಲೆ ಇದು ನಮ್ಮ ಗಂಟಲು ನೋವು ಅದಕ್ಕೆ ಅದು ಸಹ ಗುಣ ಆಗ್ತದೆ ಈ ಅನಾನಸ್ ಜ್ಯೂಸ್ ಕುಡಿಯೋದ್ರಿಂದ. ಆಮೇಲೆ ಅರಶಿನ ಕಾಮಲೆ ಅಂದರೆ ಇದು ಜಾಂಡೀಸ್, ಆ ಜಾಂಡೀಸು ಬಂದವರಿಗೆ ಸಹ ಈ ಪೈನಾಪಲ್ ಹಣ್ಣಿನ ಜ್ಯೂಸು ಕೊಡೋದ್ರಿಂದ ಸ್ವಲ್ಪ ಕಮ್ಮಿ ಆಗ್ತದೆ ಅದರಲ್ಲಿ. ಆಮೇಲೆ ಆವಾಗಲೇ ಹೇಳಿದ್ನಲ್ಲ, ಡೈಜೆಷನ್ ಕರೆಕ್ಟಾಗಿ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಮಾಡಿದ ನಂತರ ಟೀ ಪುಡಿ ಇರ್ತದಲ್ಲ, ನಾವು ಒಮ್ಮೊಮ್ಮೆ ಡಸ್ಟ್ಬಿನ್ನಿಗೆ ಸಹ ಹಾಕ್ತೇವೆ, ಅಥವಾ ಅದರಿಂದ ತುಂಬ ಸಹ ನಾವು ಯೂಸ್ ಮಾಡ್ಬೋದು. ನಾನು ಒಮ್ಮೆ ತೋರಿಸಿದೆ ನಿಮಗೆ, ಇದು ಫರ್ನಿಚರೆಲ್ಲ ಕ್ಲೀನ್ ಮಾಡ್ಬೋದು ಅಂತೇಳಿ. ಅದಿಲ್ಲ ಅಂತೇಳಿದರೆ ನೀವು ಗಿಡದ ಬುಡಕ್ಕೆ ಸಹ ಅದನ್ನು ಹಾಕೊಳ್ಬೋದು. ಒಂದು ಗೊಬ್ಬರದ ಥರ ಅದು ಕೆಲಸ ಮಾಡ್ತದೆ. ಖಂಡಿತ ಇನ್ನು ಮುಂದೆ ಬಿಸಾಡಬೇಡಿ. ನಿಮ್ಮ ಮನೇಲಿ ಏನಾದರೂ ಗಿಡ ಇದ್ದರೆ ಗಿಡದ ಬುಡಕ್ಕೆ ಅದನ್ನು ಹಾಕ್ಕೊಳ್ಬೋದು. ಸಿಂಪಲ್ ಟಿಪ್ ಅಂತೇಳಿದರೆ, ಈಗ ಕುಕ್ಕರಲ್ಲಿ ನಮಗೆ ನೀರು ಲೀಕೇಜ್ ಆಗ್ತಾ ಇರ್ತದಲ್ಲ, ಆ ರಬ್ಬರು ಅಂದರೆ ಗ್ಯಾಸ್ಕೆಟ್ ಉಂಟಲ್ಲ, ಅದು ಲೂಸ್ ಆದರೆ, ಅಂದರೆ ಸ್ವಲ್ಪ ಓಲ್ಡ್ ಆದರೆ, ಹಾಗೆಲ್ಲ ಆದರೆ ಕುಕ್ಕರ್ದು ಲೀಕೇಜ್ ಆಗ್ತಾ ಇರ್ತದೆ ನೀರೆಲ್ಲ. ಅದು ನೀವು ಕುಕ್ಕರ್ ಇದು ಯೂಸ್ ಆದ ನಂತರ ಆ ಗ್ಯಾಸ್ಕೆಟ್ ತೆಗೆದು ಫ್ರೀಝರಲ್ಲಿ ಇಟ್ಬಿಡಿ. ನೀವು ಯಾವಾಗ ಯೂಸ್ ಮಾಡ್ತೀರಾ ಆ ಟೈಮಲ್ಲಿ ಆ ಗ್ಯಾಸ್ಕೆಟ್ ತೆಗೆದು ನೀವು ಯೂಸ್ ಮಾಡ್ಕೊಳ್ಬೋದು. ಪ್ರತಿ ಸಲ ನೀವು ಅದನ್ನು ಕುಕ್ಕರ್ ಯೂಸ್ ಮಾಡಿದ ನಂತರ ಆ ಗ್ಯಾಸ್ಕೆಟ್ ತೆಗೆದು ನೀವು ಫ್ರೀಝರಲ್ಲಿ ಇಟ್ಕೊಳ್ಳೋದು ಬೆಸ್ಟ್. ತುಂಬ ಹಲ್ಲು ನೋವಿರುವಾಗ ಕೆಲವೊಂದು ನಾವು ಹೋಮ್ ರೆಮಿಡೀಸ್ ಎಲ್ಲ ಮಾಡ್ಕೊಳ್ತೇವೆ. ಲವಂಗ ಕುಟ್ಟಿ ಇಟ್ಕೊಳ್ಳೋದು ಅದೆಲ್ಲ ಮಾಡ್ಕೊಳ್ತೇವಲ್ವ, ಇದೊಂದು ಮಾಡ್ಕೊಳ್ಳಿ. ಒಂದು ಗ್ಲಾಸ್ ನೀರಿಗೆ ಒಂದು 5ರಿಂದ 6 ಲವಂಗ ಮತ್ತು 1 ಚಮಚ ಉಪ್ಪನ್ನು ಹಾಕಿ ಒಂದು 5 ನಿಮಿಷ ತನಕ ಕುದಿಸಿ. ಕುದಿಸಿದ ನಂತರ ಅದು ಉಗುರು ಬೆಚ್ಚಗೆ ಹೇಳ್ತಾರಲ್ಲ, ಅಂದರೆ ನಮಗೆ ಬಾಯಲ್ಲಿ ಹಾಕೊಳ್ಳೋ ಅಷ್ಟಾದರೆ ಸಾಕು. ಅಷ್ಟಿರುವಾಗ ನೀವು ಬಾಯಲ್ಲಿ ಹಾಕಿ ಅದನ್ನು ಚಂದ ಮಾಡಿ ನೀವು ಮುಕ್ಕಳಿಸ್ಬೇಕು. ಬಾಯಿ ಹೀಗೆ ಬಾಯಿ ಮುಕ್ಕಳಿಸಿ ಅದರ ನಂತರ ನೀರನ್ನು ನೀವು ಬಿಸಾಡಬೇಕು. ಈ ಥರ ಮಾಡ್ತಾ ಬಂದರೆ ಹಲ್ಲು ನೋವು ಸಹ ಕಮ್ಮಿ ಆಗ್ತದೆ. ಇದು ಸಹ ತುಂಬ ಜನರಿಗೆ ಯೂಸ್ ಆಗ್ತದೆ ಅಂದ್ಕೊಳ್ತೇನೆ. ಟಿಪ್ಸ್ ನಿಮ್ಮ ಜೊತೆಲಿ ಶೇರ್ ಮಾಡ್ಕೊಂಡಿದ್ದೇನೆ. ಯಾವ ಟಿಪ್ಸ್ ನಿಮಗೆ ಇಷ್ಟ ಆಯಿತು ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ thank you.